Hi guys, welcome back to my YouTube channel. ನಾನು ಲಾಸ್ಟ್ ವಿಡಿಯೋ ಒಳಗೆ ನಮ್ಮ ಬಾಗಲಕೋಟೆ ಒಳಗಿರುವಂಥ ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ. ಅದಾಗ ನಾನು ನೆಕ್ಸ್ಟ್ ಯಾವುದು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಡೈರೆಕ್ಟಾಗಿ ನಾನು ಬಿಜಾಪುರಕ್ಕೆ ಬಂದೆ. ಮನೆ ಒಳಗೆ ಲಕ್ಷ್ಮೀ ಪೂಜೆ ಇತ್ತು, ಹಾಗಾಗಿ 2 ದಿನ ಬಿಟ್ಟು ಊರಿಗೆ ಬಂದೆ ನೋಡ್ರಿ. ಸೊ ಬಂದ ಕೂಡಲೇ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಈ ವ್ಲಾಗ್ ಏನೈತ್ಲ ನಿಮ್ಗೆ, ನಾ ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ, ಒಂದು ಸಣ್ಣ ಬಿಸ್ನೆಸ್ ಮಾಡಾಕತ್ತೀನಿ ಮನೆಯೊಳಗೆ ಅಂಥೇಳಿ. ಅದೇ ವಿಡಿಯೋ ನೋಡ್ರಿ. ಇದ್ರೊಳಗೆ ಇದು ವಿಡಿಯೋ ಆ್ಯಡ್ ಮಾಡಾಕತ್ತೀನಿ. ಏನಪ್ಪ ಅಂತಂದ್ರೆ, ನಾನು ಮನೆಯೊಳಗೆ ಒಂದು ಪುಟ್ಟ ಬಿಸ್ನೆಸ್ ಶುರು ಮಾಡ್ಕೊಂಡೀನಿ. ಒಂದು ನನ್ನ ಸಣ್ಣ ಕನಸು ಅಂತ ಹೇಳ್ಬೋದು. ಸೊ ನನಸಾದಂಥ ದಿನ, ಅದ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ನೋಡ್ರಿ. ಇದು ಮೊದಲಿಂದ ವಿಡಿಯೋ, ಬಟ್ ಇವಾಗ ಆ್ಯಡ್ ಮಾಡಾಕತ್ತೀನಿ. ಇದೇ ಅಂಗಡಿ ಪೂಜೆ ಐತಿ ಇವತ್ತು. ನಾವೊಂದು ಮನೆಯೊಳಗೆ ಸ್ಯಾರಿ ಬಿಸ್ನೆಸ್ನ ಮಾಡ್ಕೊಂಡೀನಿ. ಸೊ ಅಂಗಡಿ ಇಟ್ಟೀನಿ, ಶಾಪ್ ಇಟ್ಕೊಂಡೀನಿ ಮನೆಯೊಳಗನ. ಒಂದು ಪುಟ್ಟ ಪ್ರಮಾಣದೊಳಗೆ ನಾನು ಶುರು ಮಾಡ್ಕೊಂಡೀನಿ. ಸೊ ನನ್ನ ಕಡೆ ಎಲ್ಲ ತರಹದ ಸ್ಯಾರೀಸ್ಗಳು ಸಿಗ್ತಾವೆ ನೋಡ್ರಿ. ಸಿಲ್ಕ್ ಸ್ಯಾರೀಸ್ ಆಲ್ಮೋಸ್ಟ್ ಜಾಸ್ತಿ ನನ್ನ ಹತ್ರ ಕ್ರೇಪ್ ಸಿಲ್ಕ್ ಸ್ಯಾರಿ ಸಿಗ್ತಾವೆ ನೋಡ್ರಿ. ಭಾಳಷ್ಟು ವೆರೈಟಿ ಕ್ರೇಪ್ ಸಿಲ್ಕ್ ನಿಮ್ಗೆ ಸಿಗ್ತಾವ. ಆ್ಯಂಡ್ ನಮ್ಮ ಬಿಜಾಪುರದವ್ರು ಯಾರ್ಯಾರು ವಿಡಿಯೋ ನೋಡತ್ತಿರಲ್ಲ ಎಲ್ಲರೂ, ನಿಮಗೆ ಬೇಕಂದ್ರೆ ನೀವು ಡೈರೆಕ್ಟಾಗಿ ಲೊಕೇಶನ್ಗೆ ಬಂದು ತೊಗೊಂಡು ಹೋಗ್ಬೋದು. ನಾನು ಲೊಕೇಶನ್ ಶೇರ್ ಮಾಡ್ಕೋತೀನಿ. ನನ್ನ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಈಗ ಆಲ್ರೆಡಿ ಇನ್ಸ್ಟಾ ಪೇಜ್ನು ಓಪನ್ ಮಾಡೀನಿ. ಆಲ್ರೆಡಿ ಇದು ಸ್ಯಾರಿ ಬಿಸ್ನೆಸ್ ಶುರು ಮಾಡಿಕೊಂಡೆ ನಾನು ಒಂದು ತಿಂಗಳಾಯಿತು. ಹಾಗಾಗಿ ನಾ ಯಾವುದೂ ವಿಡಿಯೋ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಫೈನಲಿ ಇವತ್ತು ರಿವೀಲ್ ಮಾಡಾಕತ್ತೀನಿ ನೋಡ್ರಿ. ನಾನು ಅಷ್ಟೇ ಮನೆಯೊಳಗೆ ಒಂದು ಸಣ್ಣ ಬಿಸ್ನೆಸ್ ಶುರು ಮಾಡ್ಕೊಂಡೀನಿ. ಇದಕ್ಕೆ ನಿಮ್ಮೆಲ್ಲರದು ಸಪೋರ್ಟ ಭಾಳ ಅಂದ್ರೆ ಭಾಳ ಮುಖ್ಯ ಐತಿ. ಎಲ್ಲರೂ ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿರಿ. ಈ ಒಂದು ಸಣ್ಣ ಬಿಸ್ನೆಸ್ ಸ್ವಲ್ಪ ದೊಡ್ಡ ಪ್ರಮಾಣದವರೆಗೂ ಮುಟ್ಲಿ ಅಂಥೇಳಿ. ಇಷ್ಟು ದಿನ ಹೆಂಗೆ ಎಲ್ಲರೂ ಸಪೋರ್ಟ್ ಮಾಡಿರಲ್ಲ, ಅದೇ ಥರ ಸಪೋರ್ಟ್ ಮಾಡಿರಿ. ನೋಡ್ರಿ, ಇವತ್ತು ನನ್ನ ಒಂದು ಪುಟ್ಟ ಕನಸು, ಒಂದು ಪುಟ್ಟ ಅಂಗಡಿ ಬಿಸ್ನೆಸ್ ಏನೈತಲ್ಲ, ಅದ್ರ ಮುಂದೆ ಲಕ್ಷ್ಮೀ ಮೂರ್ತಿ ಕೂಡಿಸಿ ಪೂಜೆ ಮಾಡಾಕತ್ತೀನಿ. ಆ್ಯಕ್ಚುಲಿ ಪೂಜೆ ಮಾಡ್ಬೇಕತ್ತ, ಹಾಗಾಗಿ ಕಡಿ ಪಾಡ್ಯಕ್ಕೆ ನಮ್ಮ ಮನೆಯೊಳಗೆ ಪೂಜೆ ಇಟ್ಕೊಂಡೀನಿ. ದೀಪಾವಳಿಗೆ ನಾನು ಹಬ್ಬಕ್ಕೆ ಹೋಗಿರ್ತೀನಿ ವರ್ಷ, ಹಾಗಾಗಿ ಮನೆಯೊಳಗೆ ಲಕ್ಷ್ಮೀ ಪೂಜೆ ಮಾಡಲ್ರಿ ನಾನು. ಬಟ್ ಈ ಸಲ ಬಿಸ್ನೆಸ್ ಶುರು ಮಾಡ್ಕೊಂಡೀನಿ ಅಂಥೇಳಿ ಲಕ್ಷ್ಮೀ ಪೂಜೆ ಮಾಡ್ಬೇಕಂತ ಅಂದ್ರೆ ಎಲ್ಲರೂ. ಸೊ ನಾನು ಅಲ್ಲಿ ಮನೆ ಪೂಜೆ ಆಮೇಲೆ ನಮ್ಮ ತಮ್ಮನ ಅಂಗಡಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಅಥವಾ ಒಂದಿನ ಬಿಟ್ಟು ನಾನು ವಾಪಸ್ ನಮ್ಮೂರಿಗೆ ಬಂದೆ ಕಡಿಪಾಡ್ಯಕ್ಕೆ ಪೂಜೆ ಮಾಡ್ಬೇಕಂಥೇಳಿ. ಈ ವರ್ಷ ನೋಡ್ರಿ, ವರ್ಷ ವರ್ಷ ನಾನು ಎಂಟೆಂಟು ದಿನ ಹೋಗಿ ಅಡ್ವಾನ್ಸ್ ಇರ್ತಿದ್ದೆ ತವ್ರ ಮನೆಯೊಳಗೆ. ಬಟ್ ಈ ಸಲ ಮನೆಯೊಳಗೆ ಬಿಸ್ನೆಸ್ ಮಾಡ್ಕೊಂಡಿನಲ್ರಿ, ಹಾಗಾಗಿ ಎಲ್ಲಿ ಹೋಗೋದಾಗಲ್ಲ. ಇನ್ನು ನಮ್ಮ ಮನೆಗೆ ನಾ ವಾಪಸ್ ಬಂದು ಪೂಜೆ ಮಾಡತ್ತೀನಿ. ಮಮ್ಮಿನೂ ಬಂದಾರಿ ಊರಿಂದ. ಆ್ಯಂಡ್ ಇವ್ರು ನೋಡ್ರಿ, ನಮ್ಮ ನಾದ್ನಿ ವರ್ಷ ಅಕ್ಕ, ನಮ್ಮ ಮನೆ ಹತ್ರನೇ ಐತಿ ಅಕ್ಕನ ಮನೆ. ಸೊ ಅಕ್ಕಗೂ ಕರೆದಿದ್ದೆ ಪೂಜಾಕ್ ಬಾ ಅಂತೇಳಿ. ಲಕ್ಷ್ಮೀ ದೇವಿ ಕೂಡಿಸಿ ನಮ್ದೆಲ್ಲ ಬಿಸ್ನೆಸ್ನು ಚಲೋ ಆಗಲಿ ಅಂತೇಳಿ ಆಶೀರ್ವಾದ ಮಾಡಮ್ಮ ಅಂತ ಹೇಳಿ ಬೇಡ್ಕೊಂಡು ಪೂಜೆ ಮಾಡಾಕತ್ತೀವಿ. ಬರ್ರಿ, ನಿಮ್ಮ ಜೊತೆನೂ ಪೂಜೆ ಶೇರ್ ಮಾಡ್ಕೋತೀನಿ.
ಆ್ಯಂಡ್ ಆಗಲೇ ಹೇಳ್ದಂಗೆ ನಿಮ್ಮೆಲ್ಲರ ಸಪೋರ್ಟು ಭಾಳ ಮುಖ್ಯ ಐತಿ, ಎಲ್ಲರೂ ಸಪೋರ್ಟ್ ಮಾಡಿರಿ ಆದಷ್ಟು. ಆ್ಯಂಡ್ ಆನ್ಲೈನ್ ಸರ್ವಿಸ್ ಕೂಡ ಇರ್ತದೆ, ನೀವು ಎಲ್ಲಿ ಅಂದರೂ ಆಲ್ ಓವರ್ ಇಂಡಿಯಾ ನಾನು ಕಳಿಸ್ಕೊಡ್ತೀನಿ. ಸೊ ನಿಮ್ಮ ಅಡ್ರೆಸ್ ಕಳಿಸಿದ್ರೆ. ಆಮೇಲೆ ಕ್ವಾಲಿಟಿ ಮಾತ್ರ ಸೂಪರ್ಬಾಗಿರ್ತಾವೆ ರೀ ಕ್ವಾಲಿಟಿ. ಆ್ಯಂಡ್ ಇನ್ನು ಮುಂದೆ ಒಂದೊಂದೇ ವಿಡಿಯೋ ಶೇರ್ ಮಾಡ್ಕೋತೀನಿ ನನ್ನ ಹತ್ರ ಯಾವ ಥರ ಸ್ಯಾರಿ ಅದಾವ ಅಂತ ಹೇಳಿ. ಆ್ಯಂಡ್ ಕ್ರೇಪ್ ಸಿಲ್ಕ್ ಒಳಗೆ ಭಾಳಷ್ಟು ವೆರೈಟಿ ಅದಾವೆ ರೀ. ಮತ್ತು ನಾನು ತಂದ ಕೂಡಲೇ ಎರಡೇ ದಿವ್ಸಿಗೆ ಸೋಲ್ಡ್ ಔಟ್ ಆಗಿಬಿಡ್ತಾವ. ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಹಾಕಿದ ಕೂಡಲೇ ವಿಡಿಯೋ ಎಲ್ಲರೂ ಡೈರೆಕ್ಟಾಗಿ ವಿಸಿಟ್ ಮಾಡಿಕೊಂಡು ಸ್ಯಾರಿ ಪರ್ಚೇಸ್ ಮಾಡ್ತಾರೆ. ಹಂಗಾಗಿ ವಿಡಿಯೋ ಮಾಡೋಕ್ಕೇನು ಇರಂಗಿಲ್ಲ. ಈಗ ನೋಡ್ರಿ, ಎಲ್ಲನೂ ಖಾಲಿ ಆಗಿಬಿಟ್ಟದ, ಎಲ್ಲ ಸೋಲ್ಡ್ ಔಟ್ ಆಗ್ಯಾವಲ್ಲ, ಹಾಗಾಗಿ ಸ್ಟಾಕ್ ಖಾಲಿ ಆಗೈತ್ರಿ. ಒಂದು ಸ್ವಲ್ಪ ಸ್ಟಾಕ್ ತರಿಸ್ಬೇಕು ಇನ್ಮ್ಯಾಲ. ನಮ್ಮ ಮನೆಯೊಳಗೆ ಮದ್ವೆ ಐತ್ರಿ, ಹಂಗಾಗಿ ಸ್ವಲ್ಪ ವೇಟ್ ಮಾಡಕತ್ತೀನಿ. ಮದ್ವೆ ಅಲ್ಲೇ ಓಡಾಡೋದಾಗ್ತದಲ್ಲ, ಮತ್ತು ಸ್ಟಾಕ್ ತಂದಿಟ್ರು ನನಗೆ ಜಾಸ್ತಿ ವಿಡಿಯೋದು ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ಅಂಥೇಳಿ ಸ್ವಲ್ಪ ದಿನ ಬಿಟ್ಟು ಸ್ಟಾಕ್ ತರ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಈಗಂದ್ರೂ ಅದಾವ್ರಿ ಸ್ಟಾಕ್. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಒಳಗೆ ಭಾಳಷ್ಟು ಅದಾವ. ಯಾರ್ಯಾರು ವಿಡಿಯೋ ನೋಡಾಕತ್ತೀರಿ, ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿರಿ ನೀವು, ಈಗಲೂ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಸೊ ಬಂದು ವಿಸಿಟ್ ಮಾಡಿರಿ. ನಿಮ್ಗೆ ಫಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೆಲ್ಲ ನೋಡಿರ್ಬೋದು ನೀವು. ನಮ್ಮ ಏರಿಯಾದವರು ಬಂದು ನೆಕ್ಸ್ಟ್ ಡೇನೇ ಬಂದು ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಬಂದು ಬಂದು ಎರಡು ಮೂರು ಸೀರೆ ಪರ್ಚೇಸ್ ಮಾಡ್ಕೊಂಡ್ರು. ಸೊ ಅವರು ಅಷ್ಟೇ ಚಲೋ ರಿಸಲ್ಟ್ನೇ ಕೊಟ್ಟರು. ಅಂದ್ರೆ ಕ್ವಾಲಿಟಿ ಮಸ್ತ್ ಅದಾವ ಅಂತಲೇ ಹೇಳಿದ್ರು. ಪ್ರತಿಯೊಬ್ಬರು ಬಾಯಿ ಒಳಗೂ ಕ್ವಾಲಿಟಿ ಚಲೋ ಅದಾವ ಆ್ಯಂಡ್ ರೀಸನೇಬಲ್ ಪ್ರೈಸ್ ಅಂತಲೇ ಹೇಳಿದ್ರು. ನಿಮಗೂ ಬೇಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿರಿ. ವಾಟ್ಸಪ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನನಗೆ ಕಾಂಟ್ಯಾಕ್ಟ್ ಮಾಡಿರಿ, ಡೈರೆಕ್ಟ್ ನಾನೇ ಮಾತಾಡ್ತೀನಿ ನಿಮ್ಮ ಜೊತೆ. ಸೊ ಹಂಗಾಗಿ ಹೋಲ್ಸೇಲ್ ಪ್ರೈಸ್ ಒಳಗೂ ಕೊಡ್ತೀನಿ, ಎಲ್ಲ ಥರ ಸ್ಯಾರೀಸ್ಗಳು ಕೊಡ್ತೀನಿ. ಈಗ ಬರ್ರಿ, ಈಗ ಲಕ್ಷ್ಮೀ ಪೂಜೆ ಮಾಡೋಣ ಅಂತ. ನಮ್ಮ ಏರಿಯಾದವ್ರಿಗೆ ಒಂದಿಷ್ಟು ಜನ ಕರೆದಿದ್ದೆ, ಒಂದು ಮೂರ್ನಾಲ್ಕು ಜನಕ್ಕೆ. ಆ್ಯಂಡ್ ನಮ್ಮ ವರ್ಷಾಕ ಬಂದಾಳ. ಸೊ ಇಷ್ಟೇ ಜನ ನೋಡ್ರಿ, ಮಮ್ಮಿ ಬಂದಾರ, ನಮ್ಮ ಅಂಟಿ ಒಬ್ರು ಬರೋರ್ದಾರ, ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದಾರ. ಹಾಗಾಗಿ ನಾವು ಪೂಜೆ ಮಾಡತ್ತೀವಿ. ಬರ್ರಿ, ಈಗ ಪೂಜೆ ಮುಗಿಸ್ಕೊಳ್ಳೋನು.
ಏಯ್ ಅಣ್ಣ, ಬಿಡು.
ಚಾಲು ಇಲ್ಲ ಇಲ್ಲ. ಏನೋ ಬರತೈತಿ. ಆಗೈತೆ. ಸಂತೋಷ. ಸಂತೋಷ, ಇದು ತಗೋ, ಉಸರು ಬತ್ತಿ ಪಟಾಕ್ಷಿ ಅದು.
ಶಿಶು ಬತ್ತಿ ಪಟಾಕ್ಷಿ.
ಅಪ್ಪೋ, ಅಲ್ಲಿ ದೀಪ ಅದಾವ ಬಂಗಾರ.
ನೀರಂದ್ರೆ ಸಾಕು.
ಶಂಭು ಮಾಡು ಅಲ್ಲೇ, ಶಂಭು ಮಾಡಪ್ಪು ನೀನು, ನೀನು ಶಂಭು ಮಾಡು.
ಕಾಲ್ ಬಿಡ್ರಿ, ಕೆಳಗ್ ಬಿಡ್ರಿ ಕಾಲು.
ಶಂಭು ಮಾಡು.
ಕಾಲ್ ಬಿಡು, ಹಣೆ ಹಚ್ಚ ಕೆಳಗ್.
ನೀನು ಮಾಡು ಮಿಲ್ಕಿ. ಸರಿ, ಆಂಟಿ ಮಾಡ್ತಾರ.
ಸರಿ, ಈ ಕಡೆ ಬಾ ಪುನೀತ್.
ಅಪ್ಪ, ಪಟಾಕ್ಷಿ.
ಪೇಡೆ ತೋರ್ಸು.
ಶಂಭು ಮಾಡು ಅಲ್ಲೇ, ಶಂಭು ಮಾಡಪ್ಪು ನೀನು, ನೀನು ಶಂಭು ಮಾಡು.
ಕಾಲ್ ಬಿಡ್ರಿ, ಕೆಳಗ್ ಬಿಡ್ರಿ ಕಾಲು.
ಶಂಭು ಮಾಡು.
ಕಾಲ್ ಬಿಡು, ಹಣೆ ಹಚ್ಚ ಕೆಳಗ್.
ನೀನು ಮಾಡು ಮಿಲ್ಕಿ. ಸರಿ, ಆಂಟಿ ಮಾಡ್ತಾರ.
ಸರಿ, ಈ ಕಡೆ ಬಾ ಪುನೀತ್.
ಅಪ್ಪ, ಪಟಾಕ್ಷಿ.
ಪೇಡೆ ತೋರ್ಸು.
ಈಗ ಪೂಜೆ ಎಲ್ಲ ಮುಗೀತು, ಎಲ್ಲಾರ್ಗಿ ಸ್ವೀಟ್ ಕೊಡಾಕತ್ತೀನಿ ನೋಡ್ರಿ. ಇದಾಗನ ಎಲ್ಲ ಮುತ್ತೈದೆಯರಿಗೂ ಉಡಿ ತುಂಬ್ತೀನಿ. ಬ್ಲೌಸ್ ಪೀಸ್, ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲ ಉಡಿ ತುಂಬು ಸಾಮಾನು ಏನಿರ್ತಾವಲ್ಲ, ಸೊ ಉಡಿ ತುಂಬ್ತೀನಿ. ಬಟ್ ಅದು ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲಿ ನೋಡ್ರಿ, ವಿಡಿಯೋ ರೆಕಾರ್ಡೇ ಆಗಿಲ್ಲ. ನಮ್ಮ ಮಮ್ಮಿ ಕೈ ಕೊಟ್ಟಿನಿ ವಿಡಿಯೋ ಮಾಡಕ್ಕೆ, ಬಟ್ ನಮ್ಮ ಮಮ್ಮಿ ಎಲ್ಲ ಮುಗಿದ ಕೂಡಲೇ ಸ್ಟಾರ್ಟ್ ಮಾಡ್ಯಾರ, ಹಾಗಾಗಿ ಯಾವುದೋ ವಿಡಿಯೋನೇ ಆಗಿಲ್ಲ. ಸೊ ಅದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಯ್ತು ನೋಡ್ರಿ. ಪೂಜಾ ಮುಗಿಸಿದ್ವಿ ಸಣ್ಣ ಪ್ರಮಾಣದೊಳಗೆ. ಸೊ ಜಾಸ್ತಿ ಯಾರಿಗೂ ಹೇಳಿದ್ದಿಲ್ಲ, ಇಷ್ಟೇ ಹೇಳಿದ್ದೆ. ಈಗ ಸಣ್ಣ ಪ್ರಮಾಣದೊಳಗೆ ಶುರು ಮಾಡೀನಿ. ಇದೇ ಥರ ಎಲ್ಲ ಚಲೋ ಆಗಲಿ ಅಂತ ಆ ದೇವಿ ಬ್ಲೆಸ್ ಮಾಡಲಿ. ಆ್ಯಂಡ್ ನಿಮ್ಮೆಲ್ಲರದು ಆಶೀರ್ವಾದ ಭಾಳ ಮುಖ್ಯ ಐತಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಆಲ್ರೆಡಿ ಇನ್ಸ್ಟಾ ಒಳಗೆ ಒಂದು ಪೇಜ್ ಕ್ರಿಯೇಟ್ ಮಾಡೀನಿ, ಸ್ಯಾರಿ ಪೇಜ್ ಐತೀಶ್ ವಸ್ತ್ರಮ್ ಅಂತ ಹೇಳಿ. ಸೊ ಹೋಗಿ ಚೆಕ್ಔಟ್ ಮಾಡಿರಿ, ಲಿಂಕ್ನು ಕೊಟ್ಟಿರ್ತೀನಿ ನಾನು. ಆಲ್ರೆಡಿ ಈಗ ಅಲ್ಲಿ 500 ಫಾಲೋವರ್ಸ್ ಸಮೀಪ ಆಗ್ಯಾರ. ಸೊ ಅಲ್ಲಿನೂ ಭಾಳ ಮಂದಿ ಸಪೋರ್ಟ್ ಮಾಡಕತ್ತಾರ. ಆ್ಯಂಡ್ ಮನೆಗೆ ಬಂದು ಕೂಡ ವಿಸಿಟ್ ಮಾಡಿ ಸ್ಯಾರಿನೂ ತೊಗೊಂಡು ಹೊಂಟಾರ. ಸೊ ಸಪೋರ್ಟ್ ಭಾಳ ಸಿಕ್ಕೈತಿ. ಸೊ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಕೂಡ ನನಗೆ ಇನ್ಮ್ಯಾಗ ಸಪೋರ್ಟ್ ಮಾಡ್ತಾರ ಅಂತ ಅನ್ಕೊಂಡಿನಿ. ಈಗ ಆಲ್ರೆಡಿ ಸಪೋರ್ಟ್ ಮಾಡಾಕತ್ತಾರ. ಸೊ ಇದನ್ನು ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊತೀನಿ. ಬಂದು ವಿಸಿಟ್ ಮಾಡಿರಿ ಡೈರೆಕ್ಟ್ ನೀವು ಶಾಪಿಗೆ. ಸೊ ವೆರೈಟಿ ನೋಡಕ್ಕೆ ಸಿಗ್ತದೆ ನಿಮಗೆ. ಮತ್ತು ಐತೀಶ್ ಅಂದ್ರೆ ಏನಂತ ಹೇಳ್ತೀನಿ ನಿಮ್ಗೆ. ನನ್ನ ಶಾಪ್ ನೇಮ್ ಐತೀಶ್, AYTISH ಅಂತ ಹೇಳಿ. ಸೊ AY ಅಂದ್ರೆ ನನ್ನ ಮಗನ ಲಾಸ್ಟ್ ಎರಡು ನೇಮ್ ರೀ. ಶ್ರೀನಯ್ ಏನಿರ್ತದಲ್ಲ, ಸೊ ಲಾಸ್ಟ್ ಎರಡು ನೇಮ್ ಅಕ್ಷರ ಐತೀಶ್ ಅಂತ ಹೇಳಿ. ಮತ್ತು TI ಅಂದ್ರೆ ನನ್ನ ಹೆಸರು ಲಾಸ್ಟ್ 2 ಅಕ್ಷರ ರೀ. TI ಸ್ಫೂರ್ತಿ ಏನು ಬರ್ತದಲ್ಲ, ಲಾಸ್ಟ್ 2 ಅಕ್ಷರ. ಆ್ಯಂಡ್ SH ಅಂದ್ರೆ ನಮ್ಮ ಮನೆಯವ್ರದ್ದು ಸಂತೋಷ್, ಲಾಸ್ಟ್ SH 2 ಅಕ್ಷರ ಏನದಲ್ಲ ಅವು. ಸೊ ಮೂರು ಜನರ ಎರಡೆರಡು ಲಾಸ್ಟ್ ಅಕ್ಷರ ಸೇರಿಸಿದ್ರೆ ಐತೀಶ್ ಅಂತ ಹೇಳಿ ನೇಮ. ನಮ್ಮ ತಮ್ಮನ ಪ್ಲ್ಯಾನ್ ರೀ ಇದು, ಐತೀಶ್ ಅಂತ ಹೇಳಿ ಇಡೋಣ ಅಂಥೇಳಿ ಅವನೇ ಈಗ ನೇಮ್ ಕ್ರಿಯೇಟ್ ಮಾಡಿದ್ದು. ಸೊ ಯುನಿಕ್ ಆಗಿನೂ ಐತಿ, ಇರಲಿ ಅಂಥೇಳಿ ಐತೀಶ್ ವಸ್ತ್ರಮ್ ಅಂಥೇಳಿ ನನ್ನ ಒಂದು ಇನ್ಸ್ಟಾ ಪೇಜ್ ID name ಐತಿ ನೋಡ್ರಿ. ಹೋಗಿ ನೀವು ಅಲ್ಲಿನೂ ಸಪೋರ್ಟ್ ಮಾಡಿರಿ. ಮತ್ತು ಯಾವ್ಯಾವ ಥರ ಕಲೆಕ್ಷನ್ಸ್ ಅದಾವ ಅಂಥೇಳಿ ಎಲ್ಲ ಅಪ್ಡೇಟಲ್ಲಿ ಕೊಡ್ತಿರ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡಿರಿ. ಈಗ ಪೂಜೆ ಎಲ್ಲ ಮುಗಿದ ಕೂಡಲೇ ನೋಡ್ರಿ, ಸೇಮ್ ಆ್ಯಸ್ ಯೂಶ್ವಲ್ ಪಟಾಕ್ಷಿ ಆರ್ಸಾಕತ್ತೀವಿ. ದೀಪಾವಳಿ ಹಬ್ಬ ಅಂದ್ರನ ಪಟಾಕ್ಷಿ ಆರಿಸೋದು, ಸುರ್ಸುರು ಬತ್ತಿ ಹಚ್ಚೋದು. ಸೊ ನಾವು ಸೆಲೆಬ್ರೇಷನ್ ಮಾಡಾಕತ್ತೀವಿ. ನಿಮಗೂ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ವಿಡಿಯೋ ಅಂಥೇಳಿ ಹೇಳ್ರಿ ನನಗೆ. ಆ್ಯಂಡ್ ನನ್ನ ಒಂದು ಪುಟ್ಟ ಕನಸು ಇವತ್ತು ನನಸಾಗತೈತಿ. ಭಾಳ ವರ್ಷದಿಂದ ಅಂದ್ರೆ ಭಾಳ ವರ್ಷ ಅಂದ್ರೇನು ಒಂದು ವರ್ಷದಿಂದ ಅನ್ಕೊಳಕತ್ತಿದ್ದೆ ನಾನು ಮನೆಯೊಳಗಿದ್ದು ಏನಾರೇ ಮಾಡ್ಬೇಕಂತೇಳಿ. ನಾ ಯಾವಾಗೂ ಸುಮ್ಮ ಕೊಡಲ್ಲ, ಏನಾರೇ ಒಂದು ಮಾಡ್ತಿರ್ತೀನಿ ಕೆಲಸ. ಜಾಬ್ನು ಮಾಡಿದೆ, ಬಟ್ ಈಗ ನಮ್ಮ ಶ್ರೀನೇ ಸಣ್ಣವದಾನ, ಹಾಗಾಗಿ ಎಲ್ಲಿ ಹೊರಗೆ ಹೋಗೋಕ್ಕಾಗಂಗಿಲ್ಲ ಅಂಥೇಳಿ ಮನೆಯೊಳಗೆ ಇದ್ಕೊಂಡು ಏನಾರೇ ಮಾಡ್ಬೇಕಂತೇಳಿ ಈ ಒಂದು ಕೆಲಸನ ಶುರು ಮಾಡ್ಕೊಂಡೀನಿ. ಯೂಟ್ಯೂಬ್ ಜೊತೆಗೇನೆ ಈ ಒಂದು ಪುಟ್ಟ ಬಿಸ್ನೆಸ್ನು ಮುಂದೆ ಹೋಗಲಿ ಅಂಥೇಳಿ ಎಲ್ಲರೂ ಬ್ಲೆಸ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ. ಬಂದು ವಿಸಿಟ್ ಮಾಡಿರಿ.
ಇದೇ ಥರ ಜಾಸ್ತಿ ಜಾಸ್ತಿ ಎಲ್ಲರೂ ಸಪೋರ್ಟ್ ಮಾಡಿರಿ ಈ ಒಂದು ಐತಿಶ್ ವಸ್ತ್ರಮ್ಗೆ. ಸೊ ಎಲ್ಲ ಮುಗಿಸ್ಕೊಂಡು ನಮ್ಮ ನಾದ್ನಿಯವರು, ನಮ್ಮ ಏರಿಯಾದವ್ರು ಎಲ್ಲರೂ ಹೋದರು. ಅದಾಗನ ನೋಡ್ರಿ ನಮ್ಮ ಆಂಟಿ ಬಂದರು, ನಮ್ಮ ಮೌಶಿ ಇವರು, ನಮ್ಮ ಮಮ್ಮಿನ ತಂಗಿ. ಸೊ ಅವ್ರು ಲಾಸ್ಟ್ ಅವರು ಡ್ಯೂಟಿಗೆ ಹೋಗ್ತಾರೆ, ಅದು ಮುಗಿಸ್ಕೊಂಡು ಬಂದಾರ ಈಗ ಲಾಸ್ಟಲ್ಲಿ. ಈಗ ಅವರು ಆರತಿ ಮಾಡತ್ತಾರ, ಮಾಡಿ ಅವ್ರಿಗಿನೂ ಉಡಿ ತುಂಬ್ತೀನಿ. ಇದಾಗನ ಎಲ್ಲರೂ ಊಟ ಮಾಡ್ತೀವಿ. ನಾನು ಬಾಗಲಕೋಟೆ ಒಳಗಿಂದು ಅಲ್ಲೇ ಎಂಡ್ ಮಾಡಿದೆ ವಿಡಿಯೋ, ಬರೋಣ ಯಾವುದು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನಾ ಹೇಳ್ದಲ್ಲ, ಅಲ್ಲಿ ಬಾಗಲಕೋಟೆಗೆ ಹೋದ್ಮೇಲೂ ನನ್ನ ಕಸ್ಟಮರ್ಸ್ ಕಾಲ್ ಮಾಡಕತ್ತಿದ್ರು, ಯಾವಾಗ ಬರ್ತೀರಿ, ನಮ್ಗೆ ಸೀರೆ ಬೇಕಾಗ್ಯಾವ ಅಂತೇಳಿ. ಹಾಗಾಗಿ ನಾನು ಜಾಸ್ತಿ ಇರಲಿಲ್ಲ. ಹಬ್ಬ ಮುಗಿದ ನೆಕ್ಸ್ಟ್ ಡೇ ಒಂದು ದಿನ ಇದ್ದೆ, ಆಮೇಲೆ ವಾಪಸ್ ಬಂದುಬಿಟ್ಟೆ ಊರಿಗೆ. ಈ ಸಲ ನೋಡ್ರಿ, ಈ ಫಸ್ಟ್ ಟೈಮ್, ಫಸ್ಟ್ ವರ್ಷ ನಾನು 4 ದಿನ ಹಬ್ಬಕ್ಕೆ ಹೋಗಿದ್ದೆ. ಉಳ್ಕಿ ಟೈಮೆಲ್ಲ 15 15 ದಿನ ಹೋಗ್ತಿದ್ದೆ. ಬಟ್ ಈಗ ಏನು ಮಾಡಿದ್ರಿ, ಒಂದು ಯಾವುದೋ ಒಂದು ಕೆಲಸ ಶುರು ಮಾಡ್ಕೊಂಡಿವಿ ಅಂದ್ರೆ ಅದನ್ನು ನಾವು ನಮ್ಮ ಜೀವನದ ಸಲುವಾಗಿ ಮಾಡ್ಕೊಂಡಿರ್ತೀವಿ, ರೂಪಿಸ್ಕೊಳಕ್ಕೆ ಜೀವನ. ಹಾಗಾಗಿ ಮೇನ್ ಇದ್ರ ಕಡೆ ನಾವು ಕಾನ್ಸಂಟ್ರೇಷನ್ ಕೊಡಬೇಕಾಗ್ತದೆ. ಹಾಗಾಗಿ ತವ್ರ ಮನೆ ಬಿಟ್ಟು ಜಲ್ದಿನೇ ವಾಪಸ್ ಬಂದುಬಿಟ್ಟೆ. ಸೊ ಇನ್ನು ಮುಂದೆ ಜಾಸ್ತಿ ಹೋಗಲ್ಲ ಅನ್ಕೋತೀನಿ ಈ ಕೆಲಸ ಮಾಡಾಕತ್ತಿದ್ದಕ್ಕೆ. ನೋಡೋಣ್ರಿ, ಎಲ್ಲ ಶೇರ್ ಮಾಡ್ಕೋತೀನಿ. ಈಗ ಆದಷ್ಟು ಬಿಜಾಪುರ ವ್ಲಾಗ್ ಎಲ್ಲ ನಿಮ್ಗೆ ತೋರಿಸ್ತೀನಂತ. ಈಗ ಅಂಟಿ ಗುಡಿ ತುಂಬಾಕತ್ತೀನಿ ನೋಡ್ರಿ. ಆ್ಯಂಡ್ ನಾವು ದೀಪಾವಳಿ ಹಬ್ಬಕ್ಕೆ ಏನು ಹಾಕ್ಕೊಂಡಿದ್ವಲ್ಲ ಸ್ಯಾರಿ, ಎಲ್ಲನೂ ನನ್ನ ಕಡೆನೇ ತೊಗೊಂಡಿದ್ದು ನೋಡ್ರಿ. ದೇವ್ರಿಗೆ ಉಡ್ಸಿತ್ತಲ್ಲ ಆರೆಂಜ್, ಪರ್ಪಲ್ ಆ್ಯಂಡ್ ಈ ಕಡೆ ಅಂಗಡಿ ಒಳಗೆ ಉಡ್ಸಿದ ಪಿಂಕ್ ಕಲರ್ದು ಬನಾರಸಿ ಸ್ಯಾರಿ. ಸೊ ಎಲ್ಲನೂ ನನ್ನ ಹತ್ರನೇ ತೊಗೊಂಡಿದ್ದು. ಭಾರಿ ಮಸ್ತ್ ಅದಾವ ರೀ, ಫುಲ್ಲು ಸ್ಮೂತ್ ಅದಾವ. ಎಲ್ಲರೂ ಪ್ರತಿಯೊಬ್ಬರು ಇಷ್ಟಪಡ್ತಾರೆ ಆ ಥರ ಸ್ಯಾರೀಸ್ ನನ್ನ ಕಡೆ ಕಲೆಕ್ಷನ್ಸ್ ಅದಾವ. ಸೊ ನಿಮ್ಗೆ ಹೇಳಿದ್ದೆ ಲಾಸ್ಟ್ ವಿಡಿಯೋ ಒಳಗನ ಎಲ್ಲಿ ತೊಗೊಂಡಿನ ಅಂತ ಹೇಳ್ತೀನಂತ. ನನ್ನ ಹತ್ರನೇ ಈ ಥರ ಎಲ್ಲ ವೆರೈಟಿ ಸ್ಯಾರೀಸ್ ಸಿಗ್ತಾವ. ಮತ್ತು ಕ್ರೇಪ್ ಸಿಲ್ಕ್ನು ಭಾಳಷ್ಟು ಅದಾವ ರೀ, ಪ್ಲೇನ್ ಕ್ರೇಪ್ ಅದಾವ, ಆಮೇಲೆ ಒಳಗೆ ಬುಟ್ಟಾಸ್ ಇದ್ದಿದ್ದು ಅದಾವ, ಬೇರೆ ಬೇರೆ ಥರ ಎಲ್ಲನೂ ವೆರೈಟಿ ಅದಾವ. ಆ್ಯಂಡ್ ಕಮೆಂಟ್ನು ಮಾಡಿರಿ ಸ್ಯಾರಿ ಮಸ್ತ್ ಐತೆ ಅಂಥೇಳಿ. ಆ ಥರ ಸ್ಯಾರೀಸ್ ಬೇಕಂದ್ರೆ ನೀವು ನನಗೆ ಐತಿಶ್ ವಸ್ತ್ರಮ್ ಒಳಗೆ ಕಾಂಟ್ಯಾಕ್ಟ್ ಮಾಡಿರಿ, ಅಥವಾ ನನ್ನ ವಾಟ್ಸಪ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಲ್ಲ, ಅಲ್ಲಿ ಬಂದು ನೀವು ಕಾಂಟ್ಯಾಕ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲ್ಲಿ ರಾತ್ರಿ ಎಲ್ಲರೂ ಸೇರಿ ಊಟ ಮಾಡಕತ್ತೀವಿ. ಅವಾಗಿಂದ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಅಡುಗೆ ನೋಡ್ರಿ, ಅವತ್ತು ಬ್ಯಾಳಿಗೆ ಹಾಕಿದ್ವಿ, ದೇವಿಗೆ ನೈವೇದ್ಯ ತೋರಿಸ್ಬೇಕಲ್ಲ, ಹಾಗಾಗಿ ಎಲ್ಲ ಥರ ಅಡುಗೆ ಮಾಡಿದ್ವಿ. ಹಬ್ಬದ ಸ್ಪೆಷಲ್, ಕಡಿಪಾಡ್ಡೆ ಸ್ಪೆಷಲ್. ಇದು ಊಟ ಮುಗಿಸ್ಕೊಂಡು ಯಾವುದೋ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಖಂಡಿತವಾಗ್ಲೂ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಲಾಸ್ಟಲ್ಲಿ ಒಂದಿಷ್ಟು ವಿಡಿಯೋ ಫೋಟೋಸ್ ಎಲ್ಲ ಅಟ್ಯಾಚ್ ಮಾಡಿರ್ತೀನಿ ನಾನು ಸ್ಯಾರಿದು, ಹೋಗಿ ನೀವು ಚೆಕ್ಔಟ್ ಮಾಡಿರಿ, ಕಾಂಟ್ಯಾಕ್ಟ್ ಮಾಡಿರಿ ನನ್ನ ನಂಬರ್ಗೆ ಯಾರಿಗಾದರೂ ಸ್ಯಾರೀಸ್ ಬೇಕಂದ್ರೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆಯಲ್ಲಿ ತನಕ. Thank you for watching. Bye bye.